ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ವೆಜಿಟೇಬಲ್ ಪಾವ್ ಬಜ್ಜಿ ಮಾಡೋದನ್ನು ನೋಡೋಣ. ಮನ್ಯಾಗ ಹೆಲ್ದಿಯಾಗಿ, ಹೋಮ್ ಮೇಡ್ನಾಗಿ, ರುಚಿಕರವಾಗಿ ಮತ್ತು ಆರೋಗ್ಯಕರವಾಗಿ ಹೊರಗೆ ತಿನ್ನೋ ಬದಲಿನ ಮನ್ಯಾಗನ ಯಾವ ರೀತಿ ಮಾಡ್ಕೊಂಡು ತಿನ್ಬೋದು ಅಂತ ನೋಡ್ಕೊತ ಬರ್ರಿ. ಇವಾಗ ನೋಡ್ರಿ, ಪಾವ್ ಬಜ್ಜಿ ಮಾಡ್ಕೋಕೆ ಮೊದ್ಲು ಆಲೂಗಡ್ಡೆ ಬೇಕಾಗ್ತೈತಿ. ಆಲೂಗಡ್ಡೆನ ನೀಟಾಗಿ ತೊಳ್ಕೊಂಬಿಟ್ಟೈತಿ ನೋಡ್ರಿ. ಈಗ ತೊಳ್ಕೊಂಡು ಈಗ ಕುಕ್ಕರಿಗೆ ಹಾಕ್ಕೊಂಡ್ಬಿಡ್ತೇನೆ. ಕುಕ್ಕರ್ಗೆ ಹಾಕ್ಕೊಂಡು ಆದಷ್ಟು ಇದನ್ನು ಸಾಫ್ಟಾಗಿ ನಾವು ಇದನ್ನು ಸೀಟಿ ಮಾಡಿಸ್ಕೋಬೇಕಾಕೈತೆ ನೋಡ್ರಿ. ಎಲ್ಲವನ್ನು ಉದುರು ಉದುರಾಗ ಮಾಡ್ಕೋಕೋಬಾರ್ದು. ಆದಷ್ಟು ಇದನ್ನು ಸಾಫ್ಟಾಗ ನಾವು ಕುದಿಸ್ಕೋಬೇಕಾಕೈತಿ. ಒಂದು 4 ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ ಆಲೂಗಡ್ಡೆನ ಕುದಿಯಾಕ. ಈಗ ನೋಡ್ರಿ, ಇನ್ನೊಂದು ಕುಕ್ಕರ್ ತೊಗೊಂಡು ಇದಕ್ಕೆ ಬೇರೆ ವೆಜಿಟೇಬಲ್ಸನ್ನು ಹಾಕಿ ಇದನ್ನು ಕುಕ್ಕರ್ನ ಕೂಗಿಸ್ಕೊಂಬಿಡೋಣ್ರಿ. ಇವಾಗ ಈ ಫಸ್ಟಿಗೆ ನೋಡ್ರಿ, ನಾನು ಕ್ಯಾರೆಟ್ ಹಾಕೊಂಡು ಈಗ ಬೀಟ್ರೂಟ್ ಹಾಕ್ಕೊಂತೇನೆ ನೋಡ್ರಿ. ಈಗ ಬೀಟ್ರೂಟು ಕಲರ್ನು ಕೊಡ್ತೈತಿ ಮತ್ತು ರುಚಿನೂ ಕೊಡ್ತೈತಿ ನೋಡ್ರಿ. ಈಗ ಕ್ಯಾರೆಟ್ ಹಾಕೊಂಡು ಬೀಟ್ರೂಟ್ ಹಾಕೊಂಡು ನೋಡ್ರಿ. ಈಗ ಇವಾಗ ನಾನು ನೆನೆಸಿದಂತಹ ಬಟಾಣಿ ಕಾಳನ್ನು ಕೂಡ ಹಾಕ್ಕೊಂತೇನೆ ನೋಡ್ರಿ. ಈಗ ಒಂದು ಅರ್ಧ ಬಟ್ಲಾಗುವಷ್ಟು ನಾನು ರಾತ್ರಿ ನೆನೆ ಹಾಕಿದ್ನಿ. ಈಗ ಅವನ್ನ ನೀಟಾಗಿ ತೊಳ್ಕೊಂಡು ಈಗ ಕುಕ್ಕರಿಗೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಒಂದು ಅರ್ಧ ಬಟ್ಲು ನಾನು ಹಾಕ್ಕೊಂಡ್ಬಿಡ್ತೇನೆ ಇವಾಗ ಎಲ್ಲವನ್ನು. ಇವಾಗ ನೀರನ್ನು ಹಾಕ್ಕೊಂಡ್ರಿ. ತರಕಾರಿಗೆ ಎಷ್ಟು ನೀರು ಬೇಕಲ್ಲ ಮುಳುಗುವಷ್ಟು ತರಕಾರಿಗೆ ನೀರು ಹಾಕಿ ಇದನ್ನು ಕೂಡ ಆದಷ್ಟು ಹಣ್ಣಗನ ಇದನ್ನ ಕುಕ್ಕರ್ ಮಾಡಿಸ್ಕೊಂಬಿಡೋಣ್ರಿ. ಇವಾಗ ನೋಡ್ರಿ, ಒಂದು ಮಸಾಲೆ ರೆಡಿ ಮಾಡ್ಕೊಳೋಣ ಇದಕ್ಕೆ. ಈಗ ಒಂದು ಎರಡು ದಪ್ಪದ ಉಳ್ಳಾಗಡ್ಡೆ ತೊಗೊಂಡೆ ನೋಡಿರಿ. ಸ್ವಲ್ಪ ದೊಡ್ಡ ದೊಡ್ಡಗೆ ಹೆಚ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು. ಈಗ ಒಂದು 2ರಿಂದ 3 ಟೊಮೆಟೊನ ತೊಗೊಂಡೆ ನೋಡಿರಿ ಇಲ್ಲಿಗೆ. ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೆ ನಾನು. ಈಗ ಉಳ್ಳಾಗಡ್ಡೆ ಹಾಕ್ಕೊಂಡು ಟೊಮೆಟೊನ ಹಾಕ್ಕೊಂಡು ನೋಡಿರಿ. ಇವಾಗ ಶುಂಠಿ ಹಾಕ್ಕೊಂತೇನೆ ನೋಡಿರಿ. 1 ಇಂಚು ಶುಂಠಿ ಹಾಕ್ಕೊಂಡು ನಾನು ಇಲ್ಲಿಗೆ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡಿರಿ. ಒಂದು 2 ಬೆಳ್ಳುಳ್ಳಿ ಹಾಕ್ಕೊಂಡೆ ನಾನು, ಸಿಪ್ಪಿ ಸುಲ್ದಂಥ ಒಂದು 2 ಬೆಳ್ಳುಳ್ಳಿ ಹಾಕ್ಕೊಂಡೇನಿ ಇಲ್ಲಿ. ಈಗ ಇದನ್ನ ಸಣ್ಣಗನ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ, ಇದು ಕೂಡ ಸಣ್ಣ ಪೇಸ್ಟ್ ಮಾಡ್ಕೊಂಡಿದ್ದು ಆಯಿತು, ರೆಡಾಯಿ ಮಸಾಲ. ಇವಾಗ ಕುಕ್ಕರು ಕೂಡ 2 ಕುಕ್ಕರು ಕೂಡ ನೀಟಾಗನ ಇವು 3 ಸಿಟಿ ಮಾಡಿಸ್ಕೊಂಡಿದ್ದು ಆಗೈತೆ ನೋಡ್ರಿ. ಈಗ ಹಣ್ಣಗ ಕುದ್ದಾವ್ರಿ ಇವು ತರಕಾರಿ ಕೂಡ. ಈಗ ನೀರು ಬಸ್ಕೊಂಬಿಡೋಣ್ರಿ. ಇವಾಗ ತರಕಾರಿ ಅಷ್ಟನ ಈಗ ತೊಗೊಳೋಣ, ನೀರನ್ನು ಬಸ್ಕೊಂಬಿಡೋಣ. ಆಮೇಲೆ ನೀರು ನಾವು ಏನು ರೆಡಿ ಮಾಡ್ತಿರ್ತೀವಲ್ಲ ಪಾವ್ ಬಜ್ಜಿ, ಅವಾಗ ಇದನ್ನ ಹಾಕ್ಕೋಬೇಕಾಕೈತೆ ರೀ. ಅದನ್ನೇನು ವೇಸ್ಟ್ ಮಾಡೋಕೆ ಹೋಗ್ಬಾರ್ದು ತರಕಾರಿ ನೀರನ್ನು. ಈಗ ನೋಡ್ರಿ, ಆಲೂಗಡ್ಡೆ ಕೂಡ ಅದು ಕೂಡ ನೀಟಾಗಿ ಕುದ್ದೈತೆ ನೋಡ್ರಿ. ಇವಾಗ ಇದನ್ನು ಸಿಪ್ಪಿ ಸುಲ್ಕೊಂಬಿಡೋಣ್ರಿ ನೀಟಾಗ. ಆರಿದ ಮೇಲೆ ಸಿಪ್ಪಿ ಸುಲ್ಕೊಂಡು ಇದನ್ನು ಚಲೋ ತಂಗ ಸ್ಮ್ಯಾಶ್ ಮಾಡಿಕೊಂಡು ಇದನ್ನು ಕೂಡ ರೆಡಿ ಮಾಡ್ಕೊಂಡ್ರಿ. ಈಗ ನೋಡಿ, ತರಕಾರಿ ಏನೈತಲ್ಲ ಸ್ವಲ್ಪ ಇದನ್ನ ತರಿ ತರಿಯಾಗಿ ಇದನ್ನ ಮಿಕ್ಸಿ ಮಾಡ್ಕೊಂಡು ಬಿಡೋಣ್ರಿ.
ಈಗ ನೋಡಿ ನೀರಿನ ವೇಸ್ಟ್ ಮಾಡ್ಕೋದು ಬೇಡ, ಆಮೇಲೆ ಬೇಕಾಗ್ತೈತೆ ರೀ ಅದು. ಈಗ ಆರಿದ ಮೇಲೆ ನೀಟಾಗಿ ತರಿತರಿಯಾಗಿ ಇದನ್ನು ತರಕಾರಿನ ಸ್ವಲ್ಪ ಮಿಕ್ಸಿ ಜಾರ್ ಒಳಗೆ ಇದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಬರ್ರೀಗ ಎಲ್ಲ ರೆಡಿ ಆತಲ್ಲ, ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ನೋಡ್ರಿ ಆದಷ್ಟು ದಪ್ಪ ಥರದ ಪಾತ್ರೆ ಇಟ್ಕೊಂಡೇನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಸ್ವಲ್ಪ ಹೆಚ್ಚಿಗೆನೇ ಬೇಕಾಗ್ತೈತೆ ನೋಡಿರಿ. ಈಗ ಎಣ್ಣೆ ಸ್ವಲ್ಪ ಕಾಯಲ್ರದೀಗ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಒಂದು ಚಮಚ ನಾನು ಬೆಣ್ಣೆ ಕೂಡ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿಗ. ಈಗ ಇನ್ನೊಂದು ಚಮಚ ಹಾಕ್ಕೊಂಡ್ಬಿಡ್ತೀನಿ ಬೆಣ್ಣೆನ. ಸ್ವಲ್ಪ ಬೆಣ್ಣೆ ಇದ್ದಾಗ ಹೆಚ್ಚಿಗೆ ಇದ್ದಷ್ಟು ರುಚಿ ಬರ್ತೈತೆ ನೋಡಿರಿ ಪಾವ್ ಬಜ್ಜಿ. ಈಗ ಎಣ್ಣೆ ಸ್ವಲ್ಪ ಬೆಣ್ಣೆ ಹಾಕಿದ ಮೇಲೆ ಈಗ ಕರಿಬೇವು ಹಾಕ್ಕೊಂತೇನೆ ನೋಡ್ರಿ ಈಗ ನಾನು. ಈಗ ಕರಿಬೇವು ಚಲೋ ತಂಗ ಫ್ರೈ ಆಗ್ಬೇಕ್ರಿ ಅದು ಎಣ್ಣೆ ಒಳಗೆ. ಈಗೇನು ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ, ಉಳ್ಳಾಗಡ್ಡಿ, ಟೊಮೆಟೊನು, ಶುಂಠಿ, ಬೆಳ್ಳುಳ್ಳಿನ ಈಗ ಅದನ್ನು ಹಾಕೋಣ. ಹಾಕ್ಕೊಂಡು ಇದು ಎಣ್ಣೆ ಬಿಡ್ಬೇಕ್ರಿ ಅದು. ಅಲ್ಲಿ ತನಕನೂ ಇದನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಈಗ ಉಪ್ಪನ್ನು ಹಾಕೊಂಡ್ಬಿಟ್ರೆ ಲಘುನ ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ಚಲೋ ತಂಗನ ಸಾಫ್ಟ್ ಆಗ್ಬಿಡ್ತೈತೆ ನೋಡ್ರಿ ಈಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆದಷ್ಟು ಇದನ್ನ ಸಣ್ಣ ಉರಿಯಾಗ ಚಲೋ ತಂಗನ ಇವ ಉಳ್ಳಾಗಡ್ಡಿ ಮತ್ತು ಟೊಮೆಟೊನು ಎಣ್ಣೆ ಬಿಡ್ಬೇಕ್ರಿ ಅದು. ಅಲ್ಲಿ ತನಕನೂ ಚಮಚೆ ಬಿಡ್ಲಾರ್ದಂಗೆ ಸಣ್ಣ ಉರಿಯಾಗ ಇದನ್ನು ಹುರ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿ ಉಳ್ಳಾಗಡ್ಡಿ ಟೊಮೆಟೊನು ಸ್ವಲ್ಪ ಹುರ್ಕೊಂಡಿದ್ದಾಯಿತು. ಇವಾಗ ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಬಿಡೋಣ. ಈಗ ಜೀರಾ ಪೌಡ್ರ್ ಹಾಕೊಂಡು ನೋಡ್ರಿ ಅರ್ಧ ಚಮಚ, ಒಂದು ಅರ್ಧ ಚಮಚ ಅರಿಶಿನ ಪೌಡರು, ಧನಿಯಾ ಪೌಡ್ರ್ ಹಾಕೊಂಡು ನೋಡ್ರಿ ಈಗ ಒಂದು ಚಮಚ ಧನಿಯಾ ಪೌಡರು. ಈಗ ಸ್ವಲ್ಪ ಖಾರದ ಪೌಡ್ರ್ ಹಾಕ್ಕೊಂಡು, ಕೆಂಪು ಖಾರದ ಪೌಡರು. ಇವಾಗ ನಾವು ಪಾವ್ ಬಜ್ಜಿ ಮಸಾಲಾನ ಹಾಕ್ಕೊಂತ ನೋಡ್ರಿ. ಒಂದು ದೊಡ್ಡ ಚಮಚೆ ಹಾಕೊಂಡು ನಾನು, ಒಂದು 2 ಚಮಚ ಆಗೋಷ್ಟು ಹಾಕೊಂಡು ನಾನೀಗ ಪಾವ್ ಬಜ್ಜಿ ಮಸಾಲಾನ. ಇವಾಗ ಸಕ್ಕರೆ ಹಾಕ್ಕೊಂತೇನೆ ನೋಡ್ರಿ. ಸ್ವಲ್ಪ ಇದು ಸ್ವೀಟು ಖಾರ ಇದ್ರನ್ನ ರುಚಿಯಾಗಿ ಬರ್ತೈತೆ ನೋಡ್ರಿ ಈಗ. ಈಗೇನು ನೀರು ತರಕಾರಿ ನೀರಿದ್ವಲ್ಲ ಇವಾಗ ಹಾಕ್ಕೊಂಬಿಡೋಣ್ರಿ ನಾವು. ಹಾಕ್ಕೊಂಡು ಇದನ್ನು ಚಲೋ ತಂಗನ ಕುದಿಸ್ಕೊಂಬಿಡೋಣ್ರಿ ಇವಾಗ. ಆದಷ್ಟು ಇದನ್ನ ಸ್ವಲ್ಪ ಮೀಡಿಯಮ್ ಉರಿಯಾಗಿಟ್ಟರು ಕುದಿಸ್ಕೊಂಡ್ರೆ ನಡಿತೈತೆ ನೋಡ್ರಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡೋಣ್ರಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ಚಲೋ ತಂಗ ಕುದಿಬೇಕ್ರಿ. ಮಸಾಲೆ ಎಲ್ಲ ಹಸಿ ಮಸಾಲ ಏನು ಇರ್ತೈತಲ್ಲ ಚಲೋ ತಂಗನ ಕುದಿಬೇಕ್ರಿ ಇದೀಗ. ಈಗ ನಾವು ಕುದಿ ಹಾಕೊಂತೈತಿ. ಇವಾಗ ತರಕಾರಿದು ಏನು ಸ್ವಲ್ಪ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಅದನ್ನು ಹಾಕೋಣ. ತರಿ ತರಿಯಾಗಿ ಏನು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕೊಂಬಿಡೋಣ ತರಕಾರಿಯನ್ನು. ಈಗ ನೋಡಿ ಚಲೋ ತಂಗನ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಆಲೂಗಡ್ಡಿನೂ ಕೂಡ ಇವಾಗ ಹಾಕೊಂಬಿಡೋಣ. ಅದನ್ನು ಕೂಡ ಚಲೋ ತಂಗ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿತ್ತು ನೋಡ್ರಿ ಆಲೂಗಡ್ಡಿನ, ಅದನ್ನು ಹಾಕೊಂಡು ನೋಡ್ರಿ. ಈಗ ನೀವು ಓದಂಥ ತರಕಾರಿನೂ ಕೂಡ ಹಾಕ್ಕೊಬೋದು ನೋಡ್ರಿ. ನಿಮ್ಗೆ ಯಾವ ಇಷ್ಟ ಇರ್ತೈತಲ್ಲ ಆ ತರಕಾರಿನೂ ಕೂಡ ಹಾಕ್ಕೊಂಡು ಮಾಡ್ಬೋದು ನೋಡ್ರಿ.
ಇದು ಹೆಲ್ದಿ ಆದಂಥ ಪಾವ್ ಬಜ್ಜಿ ನೋಡ್ರಿ. ಮನ್ಯಾಗ ಮಾಡ್ಕೊಂಡು ತಿಂದ್ರಂಕರೂ ಇನ್ನೂ ಸೂಪರ್ ಆಗಿರ್ತೈತಿ. ಇವಾಗ ನೋಡ್ರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಾರ್ದೆ. ಈಗ ಬೆಣ್ಣೆ ಹಾಕ್ಕೊಂಬಿಡೋಣ್ರಿ. ಬೆಣ್ಣೆ ಹಾಕಿ ಚಲೋ ಹೊತ್ತಂಗನ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇನ್ನೊಂದು ಸಲ ಕೊತ್ತಂಬರಿನ ಹಾಕ್ಕೊಂಬಿಡೋಣ ಲಾಸ್ಟಿಗೆ. ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ರೆಡಿ ಆಯ್ತು ನೋಡ್ರಿ. ಹೆಲ್ದಿ ಆದಂಥ ಮತ್ತು ಟೇಸ್ಟಿ ಆದಂತಹ ಹೋಮ್ ಮೇಡ್ ಪಾವ್ ಬಜ್ಜಿ ಮಸಾಲದ್ದು ರೆಡಿ ಆಯ್ತು ನೋಡ್ರಿ. ಇವಾಗ ಈ ರೀತಿ ಬಂದೈತಿ. ಇನ್ನೊಂದು ಸ್ವಲ್ಪ ಕುದ್ದು ಬಿಟ್ರೆ ಆಯ್ತು ನೋಡ್ರಿ, ರೆಡಿ ಆದಂಗೆ ಆಯ್ತು. ಇವಾಗ ಬಾಜಿ ರೆಡಿ ಆಯ್ತು. ಈಗ ಪಾವನ್ನು ರೆಡಿ ಮಾಡ್ಕೊಂಬಿಡೋಣ್ರಿ. ಇವಾಗ ಟೇಸ್ಟಿ ಆದಂಥ ಪಾವು ಕೂಡ ರೆಡಿ ಮಾಡ್ಕೊಂಬಿಡೋಣ. ಈಗ ಒಂದು ಹಂಚಿಟ್ಕೊಂಡು ಅದಕ್ಕೆ ಬೆಣ್ಣೆ ಹಾಕ್ಕೊಂಬಿಟ್ಟು ನೋಡ್ರಿ. ಈಗ ಅದಕ್ಕೆ ನಾವೇನು ಬಾಜಿ ರೆಡಿ ಮಾಡಿದಲ್ಲ ಅದನ್ನು ಹಾಕ್ಕೊಂಡು ನೋಡ್ರಿ. ಈಗ ಒಂದು 2 ಚಮಚ ಆಗೋಷ್ಟು ಬಾಜಿ ಹಾಕ್ಕೊಂಡು ಈ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ್ರಿ. ಈಗೇನು ಸ್ವಲ್ಪ ಕುದ್ದೈತೆ ಅದು, ಹಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲ ಪಾವ್ ಬಾಜಿದ ಮಿಕ್ಸ್ ಆತು. ಇವಾಗ ನೋಡ್ರಿ ಸ್ವಲ್ಪ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಬಿಡೋಣ. ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ನೀಟಾಗ ಈ ಸ್ವಲ್ಪ ಸೇವ್ ಹಾಕೋಣ, ಪ್ಲೇನ್ ಸೇವ್ ಹಾಕೋಣ. ಸ್ವಲ್ಪ ಹಸಿ ಉಳ್ಳಾಗಡ್ಡಿನ ಹಾಕೊಂಬಿಡೋಣ. ಸಣ್ಣದ ಕಟ್ ಮಾಡಿ ಇಟ್ಕೊಂಡಿದ್ದು ಹಸಿ ಉಳ್ಳಾಗಡ್ಡಿ ಹಾಕೋಣ. ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ. ಇದೊಂದು ಮಸಾಲ ರೆಡಿ ಆಯ್ತು ನೋಡ್ರಿ ಈಗ ಪಾವಿಗೆ. ಈಗ ಪಾವು ತೊಗೊಳೋಣ, ಬನ್ ತೊಗೊಳೋಣ. ಈಗ ಬನ್ನನ್ನು ನಮೀಗ ನೀಟಾಗ ಬೆಣ್ಣೆ ಹಚ್ಕೊಂಬಿಡೋಣ್ರಿ ಒಳಗಡೆ. ಈ ರೀತಿ ಒಳಗಡೆ ಮೇಲ್ಗಡೆ ಹಚ್ಚಿ ನೀಟಾಗಿ ಈಗೇನು ಮಸಾಲೆ ರೆಡಿ ಮಾಡಿದ್ವಲ್ಲ ಇದಕ್ಕೆ ಹಚ್ಕೊಂಡು ಇದನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ್ರಿ. ನೀಟಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ. ಇದಕ್ಕೆ ಮಸಾಲೆ ಹಚ್ಕೊಂಬಿಡೋಣ. ಈ ರೀತಿ ಮಾಡೋದ್ರಿಂದ ಪಾವ್ ಬಜ್ಜಿದು ಇನ್ನೂ ಟೇಸ್ಟ್ ಕೊಡ್ತೈತೆ ನೋಡ್ರಿ. ಈಗೇನು ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲವನ್ನು ಇದಕ್ಕೆ ಹಚ್ಕೊಂಡ್ಬಿಡ್ತೇನೆ ರೀ. ಈಗ ನೀಟಾಗ ಹಚ್ಕೊಂಡು ಇದನ್ನ ಸಣ್ಣ ನುರಿಯಾಗ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ್ರಿ, ಅಂದ್ರೆ ಟೇಸ್ಟಿ ಆಕೈತೆ ರೀ ಇದು. ಈಗ ನೋಡ್ರಿ ಒಂದು ಕಡೆ ಅಷ್ಟು ಮಸಾಲನ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಬನ್ನಿಗೆ. ಈಗ ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಡೋಣ ಎರಡು ಕಡೆ. ಆದಷ್ಟು ಸಣ್ಣ ನುರಿಯಾಗ ಇದನ್ನು ನಾವು ಈ ರೀತಿ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ ಎಷ್ಟು ಚಂದ ಕೋಟಿಂಗ್ ಆಗೈತೆ ನೋಡ್ರಿ ಅದು ಮಸಾಲ. ನಾವೇನು ಮಸಾಲೆ ರೆಡಿ ಮಾಡಿದ್ದಿಲ್ಲ ಅದು ನೀಟಾಗಿ ಬಾಜಿ ಇದಕ್ಕೆ ಹತ್ಕೊಂತ ನೋಡ್ರಿ. ಇವಾಗ ಸ್ವಲ್ಪ ಇದನ್ನ ರೋಸ್ಟ್ ಮಾಡ್ಕೋಬೇಕಾಕೈತಿ. ಈಗ ನೋಡ್ರಿ ಮೇಲ್ಗಡೆನೂ ಕೂಡ ಸ್ವಲ್ಪ ಬೆಣ್ಣೆ ಹಚ್ಕೊಂಬಿಡೋಣ. ಬೆಣ್ಣೆ ಹಚ್ಚಿ ಎರಡು ಕಡೆ ನೀಟಾಗಿ ಇದನ್ನು ರೋಸ್ಟ್ ಮಾಡ್ಕೊಂಬಿಡೋಣ, ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ. ಈಗ ಇದೇ ರೀತಿನ ಎಷ್ಟು ಬೇಕಲ್ಲ ಅಷ್ಟನ್ನು ನಾವು ಕೂಡ ರೆಡಿ ಮಾಡ್ಕೊಬೋದು ನೋಡ್ರಿ. ರೆಡಿ ಆಯ್ತು ಇವಾಗ. ಈಗ ಸರ್ವ್ ಮಾಡ್ಕೊಂಬಿಡೋಣ್ರಿ. ಇವಾಗ ಎರಡು ಕಡೆ ನೀಟಾಗಿ ಇದನ್ನ ರೋಸ್ಟ್ ಮಾಡ್ಕೊಂಡ್ಮ್ಯಾಗ ಟೇಸ್ಟ್ ಇನ್ನೂ ಹೆಚ್ಚಿಗೆ ಆಕೈತೆ ನೋಡಿರಿ. ಆದಷ್ಟು ಇದನ್ನ ಸಣ್ಣ ಉರಿಯಾಗ ಮಾಡ್ಕೋಬೇಕಾಕೈತೆ ನೋಡಿರಿ. ರೆಡಿ ಆಯ್ತು ನೋಡಿರಿ ಪಾವ್ ಇವಾಗ. ಈಗ ನೋಡಿರಿ, ಒಂದು ಪ್ಲೇಟಿಗೆ ಎಲ್ಲನೂ ಸರ್ವ್ ಮಾಡ್ಕೊಂಬಿಟ್ಟೈತಿ ಬಾಜಿನ. ಅದ್ರ ಮೇಲೆ ಹಸಿ ಉಳ್ಳಾಗಡ್ಡಿ ಹಾಕ್ಕೋಬೇಕು ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ಮತ್ತು ಮೇಲ್ಗಡೆ ಸ್ವಲ್ಪ ಸೇವ್ ಹಾಕ್ಕೊಂಬಿಟ್ರೆ ರೆಡಿ ಆಯ್ತು ನೋಡಿರಿ. ಸೂಪರ್ ಆದಂಥ ಹೊರಗಡೆ ಯಾವ ರೀತಿ ಸ್ಟ್ರೀಟ್ ಸಿಗ್ತೈತಲ್ಲ ಅದೇ ರೀತಿನ ನಾವು ಮನ್ಯಾಗ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಹೋಟೆಲನ್ನು ಫುಡ್ಕಿಂತನೂ ಮನ್ಯಾಗ ಟೇಸ್ಟಿಯಾಗಿನ ಬರ್ತೈತೆ ನೋಡಿರಿ ಇದು. ಮತ್ತು ಹೆಲ್ದಿನೂ ಕೂಡ ಇರ್ತೈತಿ ಇದು. ಎಲ್ಲನೂ ತರಕಾರಿ ಹಾಕ್ಕೊಂಡು ಮಾಡೋದ್ರಿಂದ ಹೆಲ್ದಿನೂ ಕೂಡ ಇರ್ತೈತಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದನ್ನು ತಿನ್ಬೋದು ನೋಡಿರಿ. ಅಷ್ಟು ರುಚಿಯಾಗಿರ್ತೈತಿ ಇದು. ಖಾರ ಖಾರವಾಗಿ ಮತ್ತು ಹುಳಿ ಸೂಪರಾಗಿನ ಇರ್ತೈತೆ ನೋಡಿರಿ ಇದು. ನೀವು ಕೂಡ ನಾ ಯಾವ ರೀತಿ ಮಾಡ್ಯಾನ ಆ ರೀತಿ ಒಮ್ಮೆ ಪಾವ್ ಬಜ್ಜಿಯನ್ನು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಒಂದು Pav Bhaji recipe, vegetable pav bhaji recipe like ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.